Hey guys, welcome back to new vlog. Actually ತಿಂಡಿ ಮಾಡಾಯ್ತು. ಯಾಕ ಜಾಗ್ರತೆ ನಗಾಡ್ತಿದ್ಯಾ? ಗೈಸ್, ಆ್ಯಕ್ಚುಲಿ ತಿಂಡಿ ಮಾಡಾಯ್ತು. ನಮ್ಮಮ್ಮ ರೊಟ್ಟಿ ಏನೋ ಮಾಡಿದ್ರು, ಅದೆಲ್ಲ ತಿಂಡಿ ಎಲ್ಲ ಮಾಡ್ಕೊಂಡು ಈಗ ಬೇಗ ಕಾಲೇಜ್ ಕಡೆಗೆ ಬಂದೆ ಗೈಸ್. ಈಗ ಕ್ಲಾಸ್ ಐತಿ ಈಗ ಎಂಟೂವರೆಗೆ, ಬಟ್ ಕರೆಕ್ಟಾಗಿ ಇನ್ನು ಹತ್ತು ನಿಮಿಷ ಅಲ್ಲ ಏಳು ನಿಮಿಷ ಐತೆ ಟೈಮು. ಸೊ ಬೇಗ ಹೋಗಿ ಕ್ಲಾಸ್ ಕೇಳಿ ಎಷ್ಟು ಅಲೋ ಮತ್ತೆ ಟೂ ಅವರ್ಸ್ ಕ್ಲಾಸ್ ಅಲ್ಲ, ಟೂ ಅವರ್ಸ್ ಕ್ಲಾಸ್ ಐತೆ. ಆಮೇಲೆ ಮತ್ತೆ ಬ್ರೇಕು, ಮತ್ತೆ ಬ್ರೇಕಲ್ಲಿ ನಿಮ್ಮ ಜೊತೆ ಸಿಗ್ತೀನಿ ಗೈಸ್. ಇಲ್ಲಿ ನೋಡಿ ನನ್ನ ಜೊತೆಗಿದ್ದಾರೆ ಚಿರಂತ್ ಹಾಗೂ ಭವನ್. ಗೈಸ್, ಚಿರಂತ್ ಎಷ್ಟು ಸ್ಮಾರ್ಟಾಗಿ ಕಾಣ್ತಾನೆ ನೋಡಿ. ಹಂಗಂದ್ರೆ ಹಂಗಂದ್ರೆ ನಾಚ್ಕತಾನಪ್ಪ. ನವೀನ ಗ ಗ ಗ ಗ ಗ ಗ. ಯಾಕೋ ನವೀನ ಬೆಳ್ ಬೆಳಗ್ಗೆ ಸಪ್ಪಗಿದ್ಯಾ? ತಿಂಡಿ ಮಾಡ್ದಾ? ಏನು ತಿಂಡಿ ಮಾಡಿದೆ?
ದೋಸೆ.
ದೋಸೆ, ನೈಸ್. ದೋಸೆ ಜೊತೆ
ದೋಸೆ ಜೊತೆ ಪಲ್ಯ.
ನೀನೇ ಮಾಡ್ಕೊಂಡ ಏನು?
ನಮ್ಮ ಅಮ್ಮ, ನಂಗೆ ಗ್ಯಾಸ್ ಹಚ್ಚಕ್ಕೆ ಬರಲ್ಲ, ನಂಗೆ ಗ್ಯಾಸ್ ಹಚ್ಚಕ್ಕೆ ಬರಲ್ಲ ಕಣ್ಲಾ.
ಹಾ
ಒಲೆ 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 ಹಚ್ಚಕ್ ಬರುತ್ತಾ?
ಓ
ಒಲೆ ಹಚ್ತೀನಿ, ಒಲೆ ಹಚ್ಬೋದು, ಗ್ಯಾಸ್ ಹಚ್ಚಕ್ಕೆ ಬರಲ್ಲ.
ಗೈಸ್, ಸ್ಟೂಡೆಂಟ್ಸ್ ಎಲ್ಲರೂ ಬರ್ತಾವ್ರೆ. ಈಗ ಭವನ್ ಎಲ್ಲ ನಿನ್ನ ಫ್ರೆಂಡು, ನಿನ್ನ ಫ್ರೆಂಡ್ ಬಂದಿಲ್ಲ ಇನ್ನು?
ಅವನು ಬರ್ತಾನೆ ಆರಾಮಾಗಿ ಆಯಾಬುಜ ತಗೊಂಡು.
ಅವನಲ್ಲ ಅವಳು, ಅವನಲ್ಲ ಅವಳು.
ಅವಳು
ಹಾ ಎಲ್ಲಿ
ಅವಳು ಯಾರು ಇಲ್ಲ.
ಅವಳು? ಬಿಟ್ಟೋದ್ಲು ಅಣ್ಣ ಅಂತ ಹೇಳಿ ಬಿಟ್ಟೋದ್ಲು.
ಇಲ್ಲ, ಇಲ್ಲೇ ಇದ್ದಾಳೆ, ಪಕ್ಕದಲ್ಲೇ ಇದ್ದಾಳೆ ಕಣ್ಲಾ, ಎಲ್ಲೂ ಹೋಗಿಲ್ಲ.
ಓ ಚಿರಂತಿಗೆ ಹೇಳ್ದೊಂದು ಪಕ್ಕದಲ್ಲೇ ಅವಳೆ ನೋಡ್ಲಾ ಅಂತ. ಚಿರಂತ್ ನವೀನ ಕಡೆ ಹೇಳ್ತಿರೋದು. ಭವನಿನ ಗರ್ಲ್ ಫ್ರೆಂಡು ಚಿರಂತು ಅಂತ ಇಂಡೈರೆಕ್ಟ್ ಆಗಿ ನಿಂಗೆ ಹೇಳಿದ್ದು. ಇದಕ್ಕೇನಾದ್ರು ಹೇಳ್ತೀಯಾ? ಹಾ ಯೋ ಬ್ರೋ, ಅಮ್ಮ
ಅಲ್ಲ ಕಣ, ಹೇಳಕ್ಕಲ್ಲ ಕೇಳಕ್ಕಲ್ಲ, ಏನು ವಾರ ವಾರ ಅದೇಯಾ?
ವ್ಲಾಗದಲ್ಲೇ ಹೇಳ್ತಾನೆ ಇರ್ಲಿಲ್ವಲ್ಲಮ್ಮ, ಇಪ್ಪತ್ತೇಳನೇ ತಾರೀಕು ಹಂಗೆ ಹೋಗಿ ಬರೋಣ ಫ್ರೆಂಡ್ಸ್ ಎಲ್ರು ಅಂತ.
ನೀನೇನು ಲೂಸ ಕೆಲಸ ಮಾಡ್ತಿರೋದು ಕಾಣ್ತಿಲ್ವಾ? ಈಗ ನೋಡ್ತಿಲ್ವಾ? ಪಪ್ಪಂಗೆ ಹುಷಾರಿಲ್ಲ, ಅದು ಇದು ಐಟಮ್ ತರೋದಾರ ಯಾರು ತಂದ್ಕೊಡೋದು? ಮೂರ್ನಾಲ್ಕು ಸರ್ತಿ ಕೇಳ್ತು ಪಪ್ಪ. ಮಾತ್ರೆ ನುಂಗ್ ಮನ್ಗಿದ್ಬಿಟ್ಟು ಎದ್ದೇಳಿದ್ದೀಗ.
ಕಲರ್
ಮ್ಯಾಚ್ ಮಾಡಿ
ನಾವೆರಡು ಹೆಡ್ಲೆಸ್.
ಇದಾ?
ಹ್ಞೂ ನೋಡು
ಇದೆ, ಇದು ಆಂಟಿ ಇದು.
ಯಾವುದು Seven five zero two.
ಹ್ಞೂ ಹ್ಞೂ ಈಗ ಈಗ ಅದನ್ನ ಮಿಕ್ಸ್ ಮಾಡ್ತೀರಾ ಅಂಕಲ್?
ಯಾವ್ದನ್ನ ಸರ್?
ಹ್ಞೂ ಹಾಂ, ಕರೆಕ್ಟು ಅಂಕಲ್, ಕರೆಕ್ಟು ಬಿಡು, ಪಕ್ಕ ಪಕ್ಕ. ಎಷ್ಟು ಅಂಕಲ್?
ಆರ್ನೂರ ಎಂಬತ್ತು.
ಆರುನೂರ ಎಪ್ಪತ್ತು ಎಂಬತ್ತು.
ಆರ್ನೂರ ಎಂಬತ್ತು.
ಗೈಸ್ ನೋಡಿ ಇಲ್ಲಿ ನಮ್ಮಪ್ಪ ಏನೋ ಕೆಲಸ ಮಾಡಿಸ್ತಾರಪ್ಪ. ಅದಕ್ಕೆ ನಮ್ಮಮ್ಮ ಯಾವ ಫಿಲಮ್ಗೆ ಹೋಗ್ಬೇಡ, ಎಲ್ಲಿಗೆ ಹೋಗ್ಬೇಡ, ಮುಚ್ಕೊಂಡು ಮನೇಲೇ ಇರು ಅಂತ ಬೈದರು. ಅದು ಬೇರೆ ಈಗ ಪೇಂಟ್ ಏನೋ ತಗೊಬಿಟ್ಟು ಬರಬೇಕಿತ್ತು. ಆ್ಯಕ್ಚುಲಿ ನನಗೆ ಪೇಂಟು ಕನ್ಫ್ಯೂಸ್ ಆಯಿತು. ನಮ್ಮಪ್ಪ ಇದು ಗೋಡೆ ಪೇಂಟು ಫೋಟೋ ಹೊಡ್ದು ಕಳಿಸಿದ್ರು. ಆ್ಯಕ್ಚುಲಿ ಫೋಟೋದಲ್ಲಿ ಏನಷ್ಟು ಗೊತ್ತಾಗಲ್ಲ. ಅದಕ್ಕೆ ಮತ್ತೆ ಮನೆಗೆ ಬಂದು ಅದೊಂದು ಸಣ್ಣದೊಂದು ಪೀಸು ಪೇಂಟಿನ ಪೀಸು ತಗೊಂಡು ಹೋಗಿದ್ದೆ. ಸೊ ಆಮೇಲೆ ಕ್ಲೀನಾಗಿ ಗೆಸ್ ಮಾಡಿದೆ. ನೋಡಿ ಪಾಪ ಒಂದ್ಸಲ
ತೋರ್ಸದ್ನಲ್ಲ ನಿಂಗೆ ಬೆಳಿಗ್ಗೆ ನೋಡ್ದಲ್ಲವಾ?
ಸೇಮ್ ಅಲ್ಲ ಅಲ್ಲಿ
ಎಲ್ಲಿ ಕಲರ್ ಗೊತ್ತಾಗುತ್ತೆ.
ಕ್ಯಾ ಕ್ಯಾಪ್ ಓಪನ್ ಮಾಡಿ.
ಬೇಡ ಬಿಡ, ನಡೆಯುತ್ತೆ ಚಿಕ್ಕ.
ಎಲ್ಲಿ ಫೋಟೋದಲ್ಲಿ ಗೊತ್ತೇ ಆಯ್ತಿಲ್ಲ, ಅವ್ರು ಬ್ಲೂ ತೋರಿಸ್ತವ್ರೆ.
ಹೌದಾ? ಹಾಂ
ನಾನು ಹೇಳ್ತಿದ್ದೀನಿ ಅಂಕಲ್ ಈ ಬ್ಲೂ ಇಲ್ಲ ಬಿಡಿ ಅದು, ತಡೀರಿ ಅಥವಾ ಅದೊಂದು ಪೀಸೇ ತಗೊಬಿಟ್ಟು ಬರ್ತೀನಿ ಅಂತ ಬಂದೆ ಆಮೇಲೆ.
ಹಾಂ, ಹೌದಾ?
ಹ್ಞೂ
ಒಳ್ಳೇದು ಮಾಡಿದೆ, ಖುಷಿ ಆಗ್ಬಿಡೋದು.
ಹಾಂ ಮಷೀನಿಂದ ಎಂಟ್ರು ಮಾಡಿ ತೆಗೆದ್ರು ಪೇಂಟು.
ಹಾಂ, ಮಿಷಿನ್ಗೆ ಹಾಕಿ ಅದು ಕಲರ್ನ ಕೊಡುತ್ತೆ.
ಮಷೀನಿಂದ ಕೋಡ್ ಕೋಡ್ ಹೊಡಿತಾರೆ.
ಹಾಂ, ಅದೇನು ಗೊತ್ತಾ ಮಗನೇ, ಆ ಕಲರ್ ಬರೋಕ್ಕೆ ಯಾವ್ಯಾವ ಕಲರ್ ಮಿಕ್ಸ್ ಮಾಡಬೇಕು ಅದು ಕರೆಕ್ಟಾಗಿ ಹಾಕುತ್ತೆ.
ಹಾಂ
ಆ ಮಿಷಿನ್ ಡ್ರಾಪ್ಗಳನ್ನ ಹಾಕುತ್ತೆ.
ಹಾಂ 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 ಇವಾಗ ಇಲ್ಲೇನು ಮಾಡಿಸ್ತಿರೋದು?
ಇದು ಕ್ರ್ಯಾಕ್ ಬಿಟ್ಟಿತ್ತಲ್ಲ ಮಗನೇ.
ಹ್ಞೂ ಹ್ಞೂ
ಚಂದು ಮೇಲ್ ನೋಡ್ತಿರು ಏಣಿ ಜರಗಾಡ್ದಂಗೆ.
ನಿಮ್ಮನ್ನು ಜಾಸ್ತಿ ಮಾತಾಡ್ಸಂಗೂ ಇಲ್ಲ ಅನ್ಸುತ್ತೆ ಅಲ್ವಾ ಅಣ್ಣ?
ಹಾ,
ಬ್ಯಾ ಬ್ಯಾಲೆನ್ಸ್ ತಪ್ಪಂಗೆ ಅನ್ಸುತ್ತೆ.
ನೀ ಅಭ್ಯಾಸ ಆಯ್ತು ಕಣ, ಮಾಡಿ ಮಾಡಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾನು ಕರೆಕ್ಟಾಗಿ ಅಣ್ಣ, ನಂಗೆ ಐದು ವರ್ಷ ಸರ್ವಿಸ್ ಪೈಂಟ್ ಎಂಟನೇ ಕ್ಲಾಸ್ಗೆ ಸ್ಕೂಲ್ ಬಿಟ್ಟು ಪೈಂಟ್ ಕೆಲ್ಸಕ್ಕೆ ಸೇರ್ಕೊಂಡು.
ಹಾಂ, ಯಾವ ಊರು ಅಣ್ಣ? ಇದೇ ಊರು ಹಾಸನೇನಾ? ಗೈಸ್ ಇಲ್ಲಿ ನೋಡಿ, ಇಲ್ಲಿ ಕ್ರ್ಯಾಕ್ ಸೀಲ್ ಪೇಸ್ಟ್. ಆ್ಯಕ್ಚುಲಿ ಇದೇ ಥರದ್ದು ಒಂದು ಡಬ್ಬ ಖಾಲಿಯಾಗಿತ್ತು, ಇವಾಗ ಎಕ್ಸ್ಟ್ರಾ ಒಂದು ಹೊಸದಿತ್ತ, ಅದನ್ನೇ ಈಗ ಅವರಿಗೆ ಕೊಡ್ತಿದ್ದೀನಿ. ಈಗ ನೋಡಿ ಇಲ್ಲಿ ಇಲ್ಲಿ ಖಾಲಿಯಾಗಿರೋದು. ಅಣ್ಣ ಇದು ಕ್ಯಾಪ್ ಓಪನ್ ಮಾಡಿಕೊಡ್ಲಾ?
ಹಾಂ, ಆಗುತ್ತಾ? ಓಪನ್ ಮಾಡಕ್ ಬರುತ್ತೆ, ಬಂದ್ರೆ ಮಾಡಿ, ಇಲ್ಲ ಬಿಡಿ.
ಹಾಂ ಹಾಂ
ಲೇಟ್ ಬೇಕಲ್ಲ.
ಪಾಪ ಅವ್ರಿಗೆ ಒಂದು ಅರ್ಧ K G P O P ಬೇಕಂತೆ. ಅಲ್ಲಿ
ಹಾಂ, ಅಲ್ಲಿ ಮೇಲ್ಗಡೆ ತಂದಿಟ್ಟಿನ ಮನೆ ಕಬರಲ್ಲಿ ಒಂದು ಕೆ ಜಿ.
ಅಲ್ಲೈತ ಅಲ್ಲಿ?
ಹಾಂ, ಆ ಇಟ್ಕೆ ಹಾಕ ಹಾಕಕ್ಕೆ ಹೇಳು. ಆ ಬಾಂಡ್ಲಿ ಒಂದು ಇಟ್ಕೆ ಇಟ್ಟಿದ್ದೀನಿ ನೋಡು, ಆ ಬಾಂಡ್ಲಿನ ಅಲ್ಲಿ ಹಾಕ್ಬಿಟ್ಟು ಹಾಕಕ್ಕೆ ಹೇಳು.
ಹಾಂ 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 ಹ್ಞೂ
ಅದ್ರ ಜೊತೆ ಪಿ ಒ ಪಿ ಹಾಕಕ್ಕೆ ಹೇಳು.
ಹಾಂ
ಅಷ್ಟು ಪಿ ಒ ಪಿ ಹಾಕ್ಬಿಡಿ, ಆ ಇಟ್ಕೆ ಇಟ್ಬಿಟ್ಟು ಹಾಕಿ ಅಂತ ಅನ್ನು.
ಹಾಂ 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 ನನಗೂ ಮಾಡ್ದ ಪೈನಾಪಲ್ ಜ್ಯೂಸು. ಗೈಸ್ ನಮ್ಮಮ್ಮ ಜ್ಯೂಸ್ ಮಾಡೋರೆ, ಪೈನಾಪಲ್ ಜ್ಯೂಸ್. ಯಾವ ಅಣ್ಣ ಹೇಳಿದ್ರು ಹಂಗೆ ಪಿ ಒ ಪಿ ಬೇಕಿತ್ತು ಅಂತ. ಈಗ ಪಿ ಒ ಪಿ ತಗೊಬಿಟ್ಟು ಬರೋಣ ಅಂತ ಒಂದ್ಸಲ ನಮ್ಮ ಅಪ್ಪನ ಕೇಳಿದೆ, ಆದರೆ ನಮ್ಮ ಅಪ್ಪ ಆಲ್ರೆಡಿ ತಂದು ಇಟ್ಟವ್ರಂತೆ, ಅಲ್ಲೇ ಮೇಲೆ ಇದೆಯಂತೆ. ಅಣ್ಣ ತಡೀರಿ ಅಣ್ಣ, ಜ್ಯೂಸ್ ತಾಳಿ.
ಅಣ್ಣ ತಾಳಿ ಅಣ್ಣ, ಪಿ ಒ ಪಿ ಇಲ್ಲೇ ಇದೆಯಂತೆ, ಅದನ್ನ ಪೂರ್ತಿ ಹಾಕ್ಬಾರ್ದಂತೆ, ಇಟ್ಕೆ ಜೊತೆ ಹಾಕ್ಬೇಕಂತೆ.
ಹಾಂ ಹಾಂ ಇಟ್ಟಿಗೆ ಜೊತೆ.
ಓ ಇಲ್ಲೇ ಐತೆ ಅಣ್ಣ, ಇಲ್ಲಿ ಬಾಡ್ಲಿ, ಇಲ್ಲಿ ಬಾಡ್ಲಿ ಒಳಗಡೆ. ಹ್ಞೂ ಇಲ್ಲೇ ಐತೆ ನೋಡಿ. ಹೆಂಗ್ ಮಲ್ಗೋನೆ ನನ್ನ ಮಗ. ಐ ಮಲ್ಕಳ್ಳ ಹಂಗೆ. ಏ
ಹ್ಞೂ, ಇದೊಂದು ಸ್ವಲ್ಪ ಲೈಟ್ ಆಯಿತು.
ಲೈಟ್ ಆಗೈತಾ?
ಹ್ಞೂ.
ಹೌದಾ?
ಹೈ, ಬ್ಲೇಡಲ್ಲಿ ಬಿಡಿ, ಬಿಡ, ಕೈಯಲ್ಲಿ ಬಿಡಿ, ಹೋಗುತ್ತೆ ಬಿಡು.
ಗೈಸ್ ಇಬ್ರು ಬಂದಿದ್ರಲ್ಲ, ಆ ಅಣ್ಣಂದಿರು ಪೇಂಟ್ ಎಲ್ಲ ಹೊಡೆದ್ಬಿಟ್ಟು ಹೋದ್ರು ಗೈಸ್. ಆಮೇಲೆ ಹೊಡೆದಾದ್ಮೇಲೆ ಪೇಂಟ್ ಎಲ್ಲ ಹೊಡೆದಾದ್ಮೇಲೆ ಇನ್ನೇನು ಅವ್ರದ್ದು ಕೆಲಸ ಎಲ್ಲ ಅದೇ ಅದೇ ಸ್ವಲ್ಪ ಇದು ಕ್ರ್ಯಾಕ್ ಆಗಿತ್ತಲ್ಲ, ಸ್ವಲ್ಪ ಗೋಡೆ ಎಲ್ಲ ಕ್ರ್ಯಾಕ್ ಆಗಿತ್ತು.
ಪೇಂಟ್ ಕೆಲಸ ಅಲ್ಲ, ಡ್ಯಾಮೇಜ್.
ಅದು ಏನದು ಸೀಲಿಂಗ್ ಸೀಲಿಂಗ್ ಪೇಸ್ಟ್ ಎಲ್ಲ ಹಾಕಿ ಅದ್ರ ಮೇಲೆ ಮತ್ತೆ ಪೇಂಟ್ ಹೊಡೆದ್ರು. ಆಮೇಲೆ ಅವ್ರು ಹೋದಾದ್ಮೇಲೆ ನಾನು ಹತ್ಲಾಗ ಬಂದು ಸ್ವಲ್ಪ ಹೊತ್ತು ಮಲಗಿದ್ದೆ ಅಷ್ಟೇ, ಬರೀ ಸ್ವಲ್ಪ ಹೊತ್ತು ಹಂಗೆ ಮಲಗಿದ್ದೆ.
ಹೋಗೋಣ.
ಇರ್ಲಿ, ಟೆಕ್ಸ್ಟ್ ಮಾಡ್ಲಾ?
ಆ
ಟೆಕ್ಸ್ಟ್ ಮಾಡಿ ಇರ್ಲಿ, ಮುಗೀತಾ ಟೆಕ್ಸ್ಟಿಂಗು?
ಯಾರ ಜೊತೆ
ಗೈಸ್ ಬಂದು ಕಾಲು ಗಂಟೆ ಆಗೈತೆ. ಕಾಲು ಗಂಟೆ ಬಂದಾದ್ಮೇಲೆ ತಡಿ, ಪಾನಿಪುರಿ ಅಲ್ಲ ಮನೆ ಬಂದು ಕಾಲು ಗಂಟೆ ಆಗೈತೆ ಗುರು.
ಪಾನಿಪುರಿ ತಿನ್ನಕ್ ಹೋಗೋಣ ಬಾ ಅಂತ ಅಂದ್ರೆ
ಫೋನಲ್ಲಿ ಕುತ್ಕೊಂಡು ಟೆಕ್ಸ್ಟ್ ಮಾಡ್ತಾನೆ ಅದ ಒಂದು ಹುಡುಗಿ ಜೊತೆ.
ಸುಳ್ಳು ಸುಳ್ಳು ಯಾಕೆ ಹೇಳ್ತೀಯ?
ಸರಿ ಆಯ್ತು, ಫೋನ್ ತೆಗಿಲ್ಲ ಆಯ್ತು.
ನೋಡು, ಬೇರೆ ನೋಡು, ನೋಡಪ್ಪ, ಆಯ್ತು ನೋಡ,
ಇನ್ಸ್ಟಾ ತೆಗಿ, ಇನ್ಸ್ಟಾ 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 ಮೆಸೇಜಿಗೆ ಹೋಗು, ಮೆಸೇಜು ಮೇಲ್ ಮೇಲಕ್ಕೆ ಹೋಗು.
ಆ ನೋಡು ನೋಡು. ಹೇಗೆ ಹಾಗೆಲ್ಲ ಹುಡುಗ ಹುಡುಗರು ಟೆಕ್ಸ್ಟ್ ಎಲ್ಲ ನೋಡ್ಬಾರ್ದು ಕಣ, ತಪ್ಪು ತಿಳ್ಕೊತಾರೆ ಹುಡುಗರು.
ಸರಿ ಆಯ್ತು ಬಿಡೋಣ.
ಟೆಕ್ಸ್ಟ್ ಎಲ್ಲ ನೋಡಕ್ ಹೋಗ್ಬಾರ್ದು.
ಮತ್ತೆ ಆಯ್ತು ಬಿಡು.
ಇಲ್ಲ ನಾನೇನು ತೋರಿಸ್ತಿರ್ಲಿಲ್ವಾ?
ಗೈಸ್ ನಮ್ಮ ಸಾತ್ವಿಕ್ಕು ಹೊಸ ಗಾಡಿ ತಗೋತವನೆ, ಯಾವುದು ಅಂತ ಕಮೆಂಟ್ ಮಾಡಿ ನೋಡೋಣ. ಲೋ ಗೆಸ್ ಮಾಡಲಿ ತಡಿ ಜನರು ಯಾವ್ದು.
ಯಾವುದು?
ಅದೇ ನಿನಗೆ ತಗತ್ತಿದೆಯಲ್ಲ ಅದು ಅಪ್ರಾಕ್ಸ್ ಪ್ರೈಸ್ ಹೇಳ್ತೀನಿ, ಫೈ ಹಾಂ ಫೈ ಫೈ ಆ್ಯಂಡ್ ಹಾಫ್ ಆಗುತ್ತೆ ಗೈಸ್.
ಆ.
ಆ ಗಾಡಿ ತಗತ್ತವನೆ. ನಾನೇ ಫಸ್ಟೇ ಹೇಳ್ತೀನಿ, ಜಿ ಟಿ ಅಂತೂ ಅಲ್ಲ. ಹಾಂ, ಆಮೇಲೆ ಎಲ್ಲರೂ ಪಕ್ಕ ಜಿ ಟಿ ಜಿ ಟಿ ಅಂತ ಹಾಕ್ತಾರೆ, ಬಟ್ ಜಿ ಟಿ ಅಂತೂ ಅಲ್ಲ ಅದು. ಆ ಸ್ಟಾರ್ಟಿಂಗು ಬೈಕ್ ಹೆಸರು ಹೇಳ್ತೀನಿ, ಲೆಟರ್ ಎ.
ಎದ್ ಬರೋವರೆಗೂ ಸುಮ್ಮನೆ ಇರ್ತೀರಾ?
ಏನು
ಕಾಫಿ ಮಾಡು ಅಂತೂ ಇಲ್ಲಿ ಟೀ ಹಾಲಿಗೆ ಹಾಕಿ ಟೀ ಪುಡಿ ಹಾಕಿದ್ದೀನಿ.
ಅದು ವಾಪಸ್ ಇದು ಸೋಸು ಟೀ ಪುಡಿ ಮತ್ತೆ ಇದಕ್ಕೆ ವಾಪಸ್ ಹಾಕು.
ಹ್ಞೂ ಹ್ಞೂ ಅಷ್ಟು ಹಾಳು ಮಾಡಿಬಿಡು ಅಂತ.
ಈಗ ಪಪ್ಪ ಹೇಳಿದ್ ಕಾಫಿ ಮಾಡು ಅಂತನಾ?
ಹ್ಞೂ
ಸೊ ನಾನು ಇವಾಗ ಅದನ್ನೇ ಹೇಳೋಣ ಅಂತ ಬಂದೆ ಕಣಮ್ಮ, ಇಲ್ಲ ಒಂದು ಲೋಟ ಕಾಫಿ ಮಾಡು ಅಂತ.
ಹ್ಞೂ ಕಾಫಿ ಮಾಡ್ತೀನಿ, ಆಮೇಲೆ ಟೀ ಮಾಡ್ಲಾ ಹಂಗಾರೆ?
ಗೈಸ್ ಕಾಫಿ ನನಗೆ ಈಗ ಇತ್ತೀಚೆಗೆ ಕಾಫಿನೇ ಇಷ್ಟ ಆಯ್ತೈತೆ ಟೀಗಿಂತ. ಟೀ ಯಾವಾಗ ಗೊತ್ತಾ ಅಮ್ಮ, ಈ ಎಲ್ಲಾದರೂ ಹೊರಗಡೆ ಹೋಗ್ತಿರ್ಬೇಕಾದ್ರೆ ಕಾರಲ್ಲೋ ಬೈಕಲ್ಲೋ ಅವಾಗ ಟೀ ಚಂದ. ಗೈಸ್ ಇವತ್ತು ನಮ್ಮ ಅಪ್ಪಂಗೆ ಹುಷಾರಿಲ್ದಂಗೆ ಆಗೈತೆ. ಇದು ಪಪ್ಪಂಗಾರೆ ವೈರಲ್ ಫೀವರ್ ಇದು.
ಹೌದಾ?
ಹ್ಞೂ
ನಿನಗೆ ಕಮ್ಮಿ ಆಯ್ತಾ ಮಗನೇ?
ಹ್ಞೂ ನಂಗೆ ಕಡಿಮೆ ಆಯಿತು.
ಅದು ಒಳ್ಳೆ ಮಾತ್ರೆ ಕೊಟ್ಟವನಲ್ವ ಅವನು?
ಹ್ಞೂ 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 ಹಂಗಾರೆ ಇವಾಗಲೂ ಊಟಕ್ಕೆ ರೊಟ್ಟಿ ಗುಡ್ಗಾರ.
ಹಾಂ.
ಯಾಕೆ ಮುದ್ದೆ.
ಸೊಪ್ಪು ಸಾರು ಏನೋ ಒಂಥರ ಜಾಸ್ತಿ ಆಗಿತ್ತು ಅನ್ನಂಗೆ ಕಣಮ್ಮ.
ಹೌದಾ?
ನಂಗೆ ಹಂಗೆ ಅನ್ನಿಸ್ತು, ನನಗೆ ಇದೇ ಆಗಿಲ್ಲ, ಬಟ್ ಟೇಸ್ಟೇ ಇದೆ.
ಹೌದಾ? ಹಂಗೆ ನನಗೂ ಹಂಗೆ ಮೋಸ್ಟ್ಲಿ ನನಗೂ ಟೇಸ್ಟ್ ಗೊತ್ತಾಗ್ಲಿಲ್ವ ಅಥವಾ ಏನೋ ಒಟ್ನಲ್ಲಿ ಈ ಶುಂಠಿ ಅನ್ನೋದೇ ನಂಗೆ ಜಾಸ್ತಿ ಸಿಕ್ತಂಗೆ ಬಾಯಿಗೆ.
ಒಂದು ಟೈಮಲ್ಲಿ ಮಾತ್ರ ಹೇಳಿದೆ ನಾನು, ಅಪ್ಪ ಸಾಂಬಾರ ಜಾಸ್ತಿ ಆಗಿದೆ ಹಂಗಿದೆ ಅಂತ.
ಆ ಪೇಂಟ್ ಸ್ವಲ್ಪ ಲೈಟ್ ಕಲರ್ ಆಯಿತು ಪಾಪ.
ಓ, ಆಗಲಿ ಬಿಡು ಮಗನೇ, ಹಿಂದಕ್ಕಲ್ವಾ, ಏನು ತೊಂದರೆ ಇಲ್ಲ ತಗೋ.
ಹಾಂ,
ಮತ್ತೆ ಎಲ್ಲಿ ಒಂದೇ ಕಲರ್ ಸಿಗಲ್ಲ.
ಸಿಗಲ್ಲ. ಹಾಂ,
ಇದ್ರಲ್ಲಿ ನಂಬರ್ ಇದೆಯಲ್ಲ, ಆ ನಂಬರ್ ಬರೆದು ಅಂಟಿಸಿದ್ರೆ ಇದಕ್ಕೆ ಆ, ಈ ನಂಬರ್ ಹೊಡೆದ್ರೆ ಮತ್ತೆ ಸೇಮ್ ಕಲರ್ ಸಿಗುತ್ತೆ ಹಂಗೆ.
ಹ್ಞೂ ಹಾಂ, ಅಂಟ್ಸವ್ರೆ. ಹಾಂ ಹಾಂ ಹಾಂ. ಹ್ಞೂ ಗೈಸ್, ನಮ್ಮಪ್ಪ ಇಲ್ಲಿ ಹಳೇ ಸಾಂಗ್ ಕೇಳ್ಕೊಂಡು ಕೂತವ್ರೀಗ ಹಿಂದಿದು. ಆ್ಯಕ್ಚುಲಿ ಇವಾಗ ನಮ್ಮಪ್ಪ ಲಾಸ್ಟ್ ವ್ಲಾಗನ್ನ ಈಗ ನೋಡ್ತವ್ರ. ಅದು ಲಾಸ್ಟ್ ವ್ಲಾಗಲ್ಲಿ ನಾನು ಜಾಸ್ತಿ ಕಮೆಂಟಿಗೆ ಜಾಸ್ತಿ ರಿಪ್ಲೈ ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಕಮೆಂಟು ನಾನು ನಿಮಗೆ ಮುಂದಕ್ಕೆ ಹೇಳ್ತೀನಿ ಅಂತ ಹೇಳಿದ್ದೆ. ಏನು ಕಮೆಂಟು ಅಂದರೆ, ಬ್ರೋ ನಿಮ್ಮ ಮನೇಲಿ ನಿಮ್ಮ ಮದುವೆ ಬಗ್ಗೆ ಕೇಳಿ ಒಂದ್ಸಲ ಅಂತ ಹಾಕಿದ್ರಿ. ಈಗ ಒಂದ್ಸಲ ನಮ್ಮ ಅಪ್ಪ ಅಮ್ಮನ್ನೇ ಕೇಳೋಣ. ಹೇಳಿ ಪಾಪ, ಮದುವೆ ಬಗ್ಗೆ. ನನ್ನ ಮದುವೆ ಯಾವಾಗ?
ನೀನು ಇನ್ನೂ ನನ್ನ ಮಗನೇ ಹಾಲು ಕುಡಿಯೋ ಕಂದ ನನ್ನ ಮಗ ನೀನು.
ಹಾಂ ಹಾಂ ಹ್ಞೂ
ಅಲ್ಲ ಮಗನೇ, ನಿನ್ಗಿನ್ನೂ ಹತ್ತೊಂಬತ್ತಲ್ಲ, ಹ್ಞೂ ಮತ್ತೆ ಇಪ್ಪತ್ತೇಳು ಇಪ್ಪತ್ತೆಂಟು ಆಗಬೇಕು.
ಹಾಂ ಹೌದು.
ಹ್ಞೂ
ಅದ್ಯಾರ ಕೇಳಿರೋನು ಪೆದ್ದನ ಕೊಂಗನವನು.
ಗೊತ್ತಾಯಿಲ್ಲ, ಏಜ್ ಜಾಸ್ತಿ ಅಂತ ಅನ್ಕೊಂಡಿರ್ತಾರೆ.
ಅಷ್ಟೊಂದು ಉದ್ದ ಹೇಳ್ತಾ ಇದ್ದೀರಲ್ಲ.
ಗೈ, ಸುಮಾರು ಜನಕ್ಕೆ ಡೌಟ್ ಅಂದರೆ ನಾನು ಹಿಂಗೆ ಗಡ್ಡ ಮೀಸೆಲ್ಲ ಬಿಟ್ಟಿರೋದಕ್ಕೆ ಸ್ವಲ್ಪ ಈ ದೊಡ್ಡವನಂಗೆ ಕಾಣಿಸ್ಬೋದು, ಬಟ್ ಆ್ಯಕ್ಚುಲಿ ನನ್ನ ಏಜ್ ನೈನ್ಟೀನ್ ಗುರು.
ಗಡ್ಡ ಬಿಟ್ರೆ ಮಗನೇ, ಗಡ್ಡ ಮೀಸೆ ಮೀಸೆ ದಪ್ಪ ಬಿಟ್ಟು ಗಡ್ಡ ಬಿಟ್ರೆ ಏಜ್ ಜಾಸ್ತಿ ಅನ್ನೋಂಗೆ ಕಾಣುತ್ತೆ.
ಹ್ಞೂ ಹ್ಞೂ ಇವಾಗ ನೀವೇ ನೋಡಿ.
ಹ್ಞೂ ಹಾಂ ಹಂಗೆ ಗಡ್ಡ ತೆಗ್ದಿರೋದಕ್ಕೆ ಒಂದು ಸ್ವಲ್ಪ ಏಜ್ ಕಮ್ಮಿ ಅನ್ನಂಗೆ ಕಾಣುತ್ತೆ.
ಹ್ಞೂ
ಯಾರು ಹೇಳಿದಾರೆ ಅವ್ರಿಗೆ ಹೆಣ್ಣು ಹುಡ್ಕ ಕೇಳ್ಬಿಡು.
ಅಲ್ಲ, ವಿಡಿಯೋ ಮಾಡಬೇಡಿ ಅಂತ ಯಾಕಂತಾರೆ ಅಂತ ಅರ್ಥ ಆಗಲಿಲ್ಲ ಮಗನೇ.
ಅದೇನಪ್ಪ ಕೇಳಿದೆ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಸರ್ ಹಂಗೆ ಹಿಂಗೆ ಅಂದರು.
ಕೇಳ್ಬೇಕಾಯ್ತು ಏನು ಕಾರಣ ಏನು? ಅಲ್ಲ ಸರಿ ಓಕೆ ಮಾಡಲ್ಲ, ಕಾರಣ ಏನು ಹೇಳಿ ಅನ್ಬೇಕಾಯ್ತು.
ರೀಸನ್ ಗೊತ್ತಿಲ್ದರೆ ಹೇಳ್ತಾ ಇದ್ದೀರಾ ಅನ್ಬೇಕಾಯ್ತು.
ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಹೋಯ್ತೀನಲ್ಲ ಅವಾಗ ಕೇಳ್ತೀನಿ ತಗೊಳ್ಳಿ. ಇನ್ನೇನು.
ಏನು ನಿಮ್ಮ ಕಂಪ್ನಿ ರೂಲ್ಸು ಏನು?
ಹ್ಞೂ ಈಗ ಅಕಸ್ಮಾತ್ ಡ್ಯಾಮೇಜ್ ಪೀಸ್ ಏನಾರು ಅಲ್ಲಿ ಕೊಟ್ಟಿದ್ರೆ ಬಾಕ್ಸ್ ಒಳಗಡೆ ಅವಾಗ ಅಲ್ವಾ?
ಹ್ಞೂ
ನೋಡಲ್ವ ತಗೊಳ್ಳೋದು?
ಹ್ಞೂ ಬಾಕ್ಸ್ ಒಳಗಡೆ ಇದ್ರೆ ಏನು ಮಾಡ್ತೀಯಾ? ಬಾಕ್ಸ್ ಒಳಗಡೆ ಡ್ಯಾಮೇಜ್ ಆಗಿದ್ರೆ ಮುಂಚೆನೆ.
ಅಲ್ಲ
ಅದೇ ಅಲ್ಲಿ ನೋಡತನ ತಗೊಂಬರೋದು, ನೋಡ್ದಲ್ಲೇ ಮನೆಗೆ ತತ್ತೀಯ.
ಅಲ್ಲಿ ಓಪನ್ ಮಾಡ್ದಲೆ.
ಹ್ಞೂ
ಹಂಗಂದ್ ಅದ್ ಹೇಳಿ ನೀನು ಹಂಗೆ ಹೇಳೋದು ಕಟ್ ಮಾಡು. ಇದೇನು ಪೆದ್ನ ಅಂತಾರೆ.
ಗೈಸ್, ಇವಾಗ ಲಾಸ್ಟ್ ವ್ಲಾಗಿಗೆ ಕಮೆಂಟ್ಗಳಿಗೆ ಉತ್ತರ ಕೊಟ್ಕೊಂಡು ಹೋಗೋಣ ಗೈಸ್. ಒಬ್ರು ಹಾಕೋರೆ ದೇವರಾಜನವರು, ಬ್ರೋ ನಿಮ್ಮ ಹಾಸನದಲ್ಲಿ ಏನ್ ಫೇಮಸ್? ಫೇಮಸ್ಸು ಸುಮಾರು ಫೇಮಸ್ ಇದೆ, ಬಟ್ ಅದರಲ್ಲೂ ಜಾಸ್ತಿ ಫೇಮಸ್ ಅಂದ್ರೆ ಚಕ್ರಂಜನ್ಯ ವ್ಲಾಗ್ಸೇ famous. Why are you choosing the Samsung S twenty four Ultra over the iPhone sixteen series? Any specific reason?
ಇದಕ್ಕೆ ನಾನು ಆ ಫೋನು ತಗತಾ ಇರ್ಬೇಕಿದ್ರೇನೆ ನಾನು ಇದಕ್ಕೆ ಹೇಳ್ತೀನಿ. ಆ, ಪ್ರಜ್ವಲ್ ಅವರೇ, ಬ್ರೋ ನಿಮ್ಮ ಕಾರ್ ರಿವ್ಯೂ ಮಾಡಿ ಬ್ರೋ ಅಂತ ಹಾಕೋರೆ. ಓಕೆ, ಮಾಡೋಣ. Love from Mandya, love from Vijayapura, thank you, thank you. Amin Patil ಹಾಗೂ ಯುವ ಕನ್ನಡಿಗಾಗೆ thank you guys. Bro, Belgaum ಕಡೆ ಬನ್ನಿ ಬ್ರೋ. ಬರೋಣ ಬ್ರೋ. ಉತ್ತರ ಕರ್ನಾಟಕದ ಜೋಳದ ರೊಟ್ಟಿನ ಅಣ್ಣ? ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಅಕ್ಕಿ ರೊಟ್ಟಿ. ಬ್ರೋ, ನಿಮ್ಮ ಅಮ್ಮ ಕೈಯಲ್ಲಿ ವೀಕಲ್ಲಿ ಒನ್ ಟೈಮ್ ಕುಕ್ಕಿಂಗ್ ವಿಡಿಯೋ ಮಾಡಿ ಬ್ರೋ. ಓಕೆ, ಮಾಡೋಣ. ಯಾವಾಗ ಈ ನಾನ್ ವೆಜ್ ಮಾಡ್ತಾರಲ್ಲ, ಅವಾಗ ಕುಕ್ಕಿಂಗ್ ವಿಡಿಯೋ ಮಾಡೋಣ ಗೈಸ್. ಬ್ರೋ, ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ ಬ್ರೋ? ಕೇಳಿದೆ ಅಂತ ಹೇಳಿ ಬ್ರೋ. ನಂದು ನಾಳೆ ಬರ್ತಡೇ ಇದೆ ಬ್ರೋ, ವಿಶ್ ಮಾಡಿ ಅಂತ ಹೇಳಿ ಬ್ರೋ. ತಿಪ್ಪೇಶ್ ಅವರೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಗೆ ಒಳ್ಳೆ ಆಯಸ್ಸು, ಆರೋಗ್ಯ, ದುಡ್ಡು ಎಲ್ಲ ಚೆನ್ನಾಗೇ ಕೊಡ್ಲಿ. Bro, what is your last month YouTube income? ನನ್ನ last month YouTube income mostly around nine ಕೆನೋ ಎಷ್ಟೋ ಇತ್ತು. ಫ್ಲಿಪ್ಕಾರ್ಟ್ ಅಲ್ಲಿ ಬಿಗ್ ಬಿಲಿಯನ್ ಡೇಸ್ ಇದೆ, ಅವಾಗ ಫೋನ್ ಪರ್ಚೇಸ್ ಮಾಡೋಕೆ ಹೇಳಿ ಫೋನ್ನ. ಆಕ್ಚುಲಿ ಅವನಿಗೆ ಫ್ಲಿಪ್ಕಾರ್ಟ್ಗಿಂತ ಇಲ್ಲೇ ಒಳ್ಳೆ ಆಫರ್ ಸಿಕ್ಕಿದೆ, ಸೊ ಅದಕ್ಕೆ ಅವನು ಇಲ್ಲೇ ಪರ್ಚೇಸ್ ಮಾಡ್ತಿರೋದು ನನ್ನ ಫ್ರೆಂಡು. ಬ್ರೋ, ತುಂಬಾ ಖುಷಿ ಆಯ್ತು ಬ್ರೋ ಕಮೆಂಟ್ ರಿಪ್ಲೈ ಮಾಡಿದ್ದಕ್ಕೆ ನೀನು. ಅಯ್ಯೋ, ನೀವು ಕಮೆಂಟ್ ಮಾಡಿದ್ರೆ ನನಗೆ ತುಂಬಾ ಖುಷಿ ಗುರು. ನಿಮ್ಗೆ ಯೂಟ್ಯೂಬ್ ಇಂದ ಅಮೌಂಟ್ ಬರ್ತಾ ಇದೆಯಾ? ಎವಿಲ್ಸ್ ಕ್ವೀನ್ ಅಂತ ಒಬ್ರು, ಅವ್ರದ್ದು ಅಕೌಂಟ್ ನೇಮು. ಎಸ್, ಹೌದು, ಯೂಟ್ಯೂಬ್ ಇಂದ ಇನ್ಕಮ್ ಬರ್ತಿದೆ ಬ್ರೋ. ನಿಮ್ಮ ಅಪ್ಪ ಲೂನಾ ತಗೊಂಡು ಎಷ್ಟು ವರ್ಷ ಆಯ್ತು ಹೇಳಿ ಬ್ರೋ. ಇದಕ್ಕೆ ಉತ್ತರ ಆ, ನಮ್ಮ ಅಪ್ಪನೇ ಕೊಡ್ತಾರೆ. ಮತ್ತೆ ನಿಮ್ಮ ಅಪ್ಪಾಜಿ ಹತ್ರನೇ ಕೇಳು ಬ್ರೋ ಲೂನಾದು, please, big fan Adarsh. Okay, ಇದಕ್ಕೆ ಹಾಗಿದ್ರೆ ಈ ಕಮೆಂಟಿಗೆ ನಮ್ಮ ಅಪ್ಪನೇ ಆನ್ಸರ್ ಮಾಡ್ಲಿ. ನಿಮ್ಮ ಅಣ್ಣ ಎಲ್ಲಿ ಬ್ರೋ? ದುಬೈಯಲ್ಲಿ ಅವನೇ ಬ್ರೋ. ಕುಂದಾಪುರ ಬಂದಿದ್ದೀರಾ ನೀವು? ಓ, ಬೇಜಾನ್ ಸಲ ಬಂದಿದ್ದೀನಿ. ಓ ಗೈಸ್, ಇಷ್ಟ ಆಗಿತ್ತು ಕಮೆಂಟ್ಗಳು. ಅತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೆ take care, tata, bye bye.
I like it with you. I like it with you. I like it with you. In the sand and we ain't got no plans. You. I like it with you. Yeah. I like it with you. When the hours from the all night long.